ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಮ್ಮ ಈ Code Bele ಚಾನೆಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು ಪೈಥಾನ್ ಎಂದರೇನು, ಅದು ಹೇಗೆ ಕಾರ್ಯನಿರ್ವಹಿಸುತ್ತದೆ ಅನ್ನುವ ಮೂಲಭೂತ ವಿಷಯಗಳನ್ನು ತಿಳಿದುಕೊಂಡೆವು. ಇವತ್ತಿನ ಈ ವಿಡಿಯೋದಲ್ಲಿ ಪೈಥಾನ್ ಪ್ರೋಗ್ರಾಮಿಂಗ್ನಲ್ಲಿ ತುಂಬಾನೇ ಮುಖ್ಯವಾದ ವೇರಿಯೇಬಲ್ಸ್ ಬಗ್ಗೆ ತಿಳಿದುಕೊಳ್ಳೋಣ. ನೀವು ಪ್ರೋಗ್ರಾಮಿಂಗ್ಗೆ ಹೊಸಬರಾಗಿದ್ದರೆ ಇದು ನಿಮಗೆ ಬಹಳ ಸಹಾಯಕವಾಗಲಿದೆ. ಹಾಗಾದರೆ ವೇರಿಯೇಬಲ್ ಅಂದರೆ ಏನು? ಸರಳವಾಗಿ ಹೇಳಬೇಕೆಂದರೆ, ವೇರಿಯೇಬಲ್ ಎನ್ನುವುದು ಡೇಟಾವನ್ನು ಸಂಗ್ರಹಿಸಲು ಬಳಸುವ ಒಂದು ಮೆಮೊರಿ ಲೊಕೇಶನ್. ಇದನ್ನು ಒಂದು ಬಾಕ್ಸ್ ಅಥವಾ ಕಂಟೇನರ್ ಎಂದು ಊಹಿಸಿಕೊಳ್ಳಿ, ಅದರೊಳಗೆ ನೀವು ವಿಭಿನ್ನ ರೀತಿಯ ವಸ್ತುಗಳನ್ನು, ಡೇಟಾವನ್ನು ಇಡಬಹುದು. ಈ ವಸ್ತುಗಳು ಸಂಖ್ಯೆಗಳಾಗಿರಬಹುದು, ಅಕ್ಷರಗಳಾಗಿರಬಹುದು ಅಥವಾ ಪಠ್ಯವಾಗಿರಬಹುದು. ಪ್ರೋಗ್ರಾಮಿಂಗ್ನಲ್ಲಿ ನಾವು ಈ ವೇರಿಯೇಬಲ್ಗಳನ್ನು ಬಳಸಿ ಮಾಹಿತಿಯನ್ನು ತಾತ್ಕಾಲಿಕವಾಗಿ ಸ್ಟೋರ್ ಮಾಡಿಟ್ಟುಕೊಳ್ಳುತ್ತೇವೆ, ನಂತರ ಅದನ್ನು ಮ್ಯಾನಿಪುಲೇಟ್ ಮಾಡುತ್ತೇವೆ ಅಥವಾ ಪ್ರದರ್ಶಿಸುತ್ತೇವೆ. ಪೈಥಾನ್ನಲ್ಲಿ ವೇರಿಯೇಬಲ್ ರಚಿಸುವುದು ತುಂಬಾ ಸುಲಭ. ಬೇರೆ ಕೆಲವು ಪ್ರೋಗ್ರಾಮಿಂಗ್ ಭಾಷೆಗಳಂತೆ ಪೈಥಾನ್ನಲ್ಲಿ ನೀವು ವೇರಿಯೇಬಲ್ನ ಡೇಟಾ ಟೈಪ್ ಅನ್ನು ಮೊದಲೇ ಹೇಳಬೇಕಾಗಿಲ್ಲ. ಪೈಥಾನ್ ಸ್ವತಃ ನೀವು ಅಸೈನ್ ಮಾಡುವ ವ್ಯಾಲ್ಯೂ ಆಧಾರದ ಮೇಲೆ ಡೇಟಾ ಟೈಪ್ ಅನ್ನು ಅರ್ಥಮಾಡಿಕೊಳ್ಳುತ್ತದೆ. ಇಲ್ಲಿ ನೋಡಿ, ನಾವು ನೇಮ್, ಏಜ್, ಹೈಟ್ ಮತ್ತು is under score student ಎಂಬ ನಾಲ್ಕು ವೇರಿಯೇಬಲ್ಗಳನ್ನು ರಚಿಸಿದ್ದೇವೆ. ನೇಮ್ ವೇರಿಯೇಬಲ್ನಲ್ಲಿ ಅರುಣ್ ಎಂಬ ಸ್ಟ್ರಿಂಗ್ ಪಠ್ಯ ಇದೆ. ಹಾಗೆಯೇ ಏಜ್ ವೇರಿಯೇಬಲ್ನಲ್ಲಿ ಮೂವತ್ತು ಎಂಬ ಪೂರ್ಣಾಂಕ ಅಂದರೆ ಇಂಟಿಜರ್ ಇದೆ. ಫ್ಲೋಟ್ ವೇರಿಯೇಬಲ್ನಲ್ಲಿ ಐದು ಪಾಯಿಂಟ್ ಒಂಬತ್ತು ಎಂಬ ಫ್ಲೋಟ್ ಅಂದರೆ ದಶಮಾಂಶ ಸಂಖ್ಯೆ ಇದೆ. Is under score student ವೇರಿಯೇಬಲ್ನಲ್ಲಿ ಟ್ರೂ ಎಂಬ ಬೂಲಿಯನ್ ವ್ಯಾಲ್ಯೂ ಇದೆ. ಪೈಥಾನ್ನಲ್ಲಿ is equal to symbol ಅನ್ನು ಅಸೈನ್ಮೆಂಟ್ ಆಪರೇಟರ್ ಎಂದು ಕರೆಯಲಾಗುತ್ತದೆ. ಇದು ಬಲಭಾಗದಲ್ಲಿರುವ ವ್ಯಾಲ್ಯೂವನ್ನು ಎಡಭಾಗದಲ್ಲಿರುವ ವೇರಿಯೇಬಲ್ಗೆ ಅಸೈನ್ ಮಾಡುತ್ತದೆ. ವೇರಿಯೇಬಲ್ಗಳಿಗೆ ಹೆಸರಿಸುವಾಗ ನಾವು ಕೆಲವು ನಿಯಮಗಳನ್ನು ಪಾಲಿಸಬೇಕು. ಮೊದಲನೆಯದಾಗಿ, ಅಕ್ಷರಗಳು, ಸಂಖ್ಯೆಗಳು ಮತ್ತು ಅಂಡರ್ಸ್ಕೋರ್ಗಳ ಬಗ್ಗೆ ತಿಳಿಸುತ್ತೇವೆ. ವೇರಿಯೇಬಲ್ ಹೆಸರು ಅಕ್ಷರಗಳು ಅಂದರೆ upper case A to Z ಅಥವಾ lower case A to Z, ಸಂಖ್ಯೆಗಳು ಸೊನ್ನೆಯಿಂದ ಒಂಬತ್ತು ಮತ್ತು ಅಂಡರ್ಸ್ಕೋರ್ ಅನ್ನು ಒಳಗೊಂಡಿರಬಹುದು. ಒಂದು ಪ್ರಮುಖವಾದ ಅಂಶ ಸದಾ ನೆನಪಿಡಿ, ನೀವು ರಚಿಸುವ ವೇರಿಯೇಬಲ್ನ ಹೆಸರು ಯಾವಾಗಲೂ ಸಂಖ್ಯೆಯಿಂದ ಪ್ರಾರಂಭವಾಗಬಾರದು. ಉದಾಹರಣೆಗೆ, ಒಂದು ನೇಮ್ ಎಂಬುದು ತಪ್ಪು. ಪೈಥಾನ್ನಲ್ಲಿ ವಿಶೇಷ ಅರ್ಥವನ್ನು ಹೊಂದಿರುವ ಕೀಲಿಪದಗಳನ್ನು, ಉದಾಹರಣೆಗೆ if, else, while ಮತ್ತು ಫಾರ್ಗಳನ್ನು ವೇರಿಯೇಬಲ್ ಹೆಸರಾಗಿ ಬಳಸಬಾರದು. ಪೈಥಾನ್ ಕೇಸ್ ಸೆನ್ಸಿಟಿವ್ ಆಗಿದೆ. ಅಂದರೆ ಮೈ ವರ್ ಮತ್ತು ಮೈ ವರ್ ಎರಡು ಬೇರೆ ಬೇರೆ ವೇರಿಯೇಬಲ್ಗಳು. ಯಾವಾಗಲೂ ಅರ್ಥಪೂರ್ಣವಾದ ಹೆಸರುಗಳನ್ನು ಬಳಸಿ. ಇದರಿಂದ ನಿಮ್ಮ ಕೋಡ್ ಓದಲು ಸುಲಭವಾಗುತ್ತದೆ. ಉದಾಹರಣೆಗೆ, ಎಕ್ಸ್ ಎಂದು ಹೆಸರಿಸುವ ಬದಲು ಟೋಟಲ್ ಅಂಡರ್ ಸ್ಕೋರ್ ಮಾರ್ಕ್ಸ್ ಎಂದು ಹೆಸರಿಸುವುದು ಉತ್ತಮ.
ವೇರಿಯೇಬಲ್ಗಳಲ್ಲಿ ಸಂಗ್ರಹವಾಗಿರುವ ವ್ಯಾಲ್ಯೂಗಳನ್ನು ನಾವು ಯಾವುದೇ ಸಮಯದಲ್ಲಿ ಬದಲಾಯಿಸಬಹುದು. ಇಲ್ಲಿ ನೋಡಿ, ಮೊದಲಿಗೆ ಸ್ಕೋರ್ ವೇರಿಯೇಬಲ್ನ ವ್ಯಾಲ್ಯೂ ಐವತ್ತು ಇತ್ತು, ನಂತರ ಅದನ್ನು ಎಪ್ಪತ್ತೈದಕ್ಕೆ ಬದಲಾಯಿಸಿದ್ದೇವೆ. ಪೈಥಾನ್ನಲ್ಲಿ ಕೆಲವು ಸಾಮಾನ್ಯ ಡೇಟಾ ಟೈಪ್ಗಳು ಇಲ್ಲಿವೆ. ಇಂಟಿಜರ್ ಅಂದರೆ I N T. ಇದು ಪೂರ್ಣ ಸಂಖ್ಯೆಗಳು. ಉದಾಹರಣೆಗೆ ಹತ್ತು ಮೈನಸ್ ಐದು ಸೊನ್ನೆ. ಫ್ಲೋಟ್ ದಶಮಾಂಶ ಸಂಖ್ಯೆಗಳು. ಉದಾಹರಣೆಗೆ ಮೂರು ಪಾಯಿಂಟ್ ಒಂದು ನಾಲ್ಕು ಮೈನಸ್ ಸೊನ್ನೆ ಪಾಯಿಂಟ್ ಐದು. ಸ್ಟ್ರಿಂಗ್ ಎಸ್ ಟಿ ಆರ್ ಅಕ್ಷರಗಳು ಅಥವಾ ಪಠ್ಯ. ಉದಾಹರಣೆಗೆ ನಮಸ್ಕಾರ ಪೈಥಾನ್. ಇವುಗಳನ್ನು ಸಿಂಗಲ್ ಅಥವಾ ಡಬಲ್ ಕೋಟ್ಗಳಲ್ಲಿ ಬರೆಯಲಾಗುತ್ತದೆ. ಬೂಲಿಯನ್ ಬಿಒಎಲ್ ಟ್ರೂ ಅಥವಾ ಫಾಲ್ಸ್ ಎಂಬ ಎರಡು ವ್ಯಾಲ್ಯೂಗಳನ್ನು ಮಾತ್ರ ಹೊಂದಿರುತ್ತದೆ. ಇವು ಷರತ್ತುಗಳನ್ನು ಕಂಡೀಷನ್ಸ್ ಪರಿಶೀಲಿಸಲು ಬಳಸಲಾಗುತ್ತದೆ. ನೀವು ಯಾವುದೇ ವೇರಿಯೇಬಲ್ನ ಡೇಟಾ ಟೈಪ್ ಅನ್ನು ಟೈಪ್ ಫಂಕ್ಷನ್ ಬಳಸಿ ತಿಳಿದುಕೊಳ್ಳಬಹುದು. ಒಂದೇ ವ್ಯಾಲ್ಯೂವನ್ನು ಅನೇಕ ವೇರಿಯೇಬಲ್ಗಳಿಗೆ ಅಸೈನ್ ಮಾಡಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಪೈಥಾನ್ನಲ್ಲಿ ವೇರಿಯೇಬಲ್ಸ್ ಹೇಗೆ ಕಾರ್ಯನಿರ್ವಹಿಸುತ್ತವೆ ಅಂತ. ಇದು ಪ್ರೋಗ್ರಾಮಿಂಗ್ನ ಬಹಳ ಮುಖ್ಯವಾದ ಭಾಗ. ನೀವು ಡೇಟಾವನ್ನು ಸಂಗ್ರಹಿಸಲು, ಮ್ಯಾನಿಪುಲೇಟ್ ಮಾಡಲು ಮತ್ತು ನಿಮ್ಮ ಕೋಡ್ ಅನ್ನು ಹೆಚ್ಚು ಕ್ರಿಯಾತ್ಮಕವಾಗಿಸಲು ವೇರಿಯೇಬಲ್ಗಳನ್ನು ಬಳಸಬೇಕಾಗುತ್ತದೆ. ಈ ವಿಡಿಯೋ ನಿಮಗೆ ಸಹಾಯಕವಾಗಿದೆ ಎಂದು ಭಾವಿಸುತ್ತೇನೆ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಪೈಥಾನ್ನ ಸ್ಕ್ರಿಪ್ಟ್ ಮೋಡ್ ಮತ್ತು ಇಂಟರ್ಯಾಕ್ಟಿವ್ ಮೋಡ್ಗಳ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಅವುಗಳ ಉಪಯೋಗಗಳೇನು, ಹೇಗೆ ಕೆಲಸ ಮಾಡುತ್ತವೆ ಎಂದು ನೋಡೋಣ. ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನೆಲ್ಗೆ ಸಬ್‌ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಹೊಸ ವಿಷಯಗಳೊಂದಿಗೆ ಸಿಗೋಣ. ಧನ್ಯವಾದಗಳು.